ನಮಸ್ಕಾರ ವೀಕ್ಷಕರೇ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ರೂಟ್ ಮಾರ್ಚ್ ಅನ್ನು ಪಟ್ಟಣದ ಪ್ರಮುಖ ಬೀದಿಗಳಿಂದ ಸಾಯಂಕಾಲ ಭದ್ರತಾ ಕ್ರಮವಾಗಿ ಪಥಸಂಚಲನ ನಡೆಸಲಾಯಿತು. ಪೊಲೀಸ್ ಠಾಣೆಯ ಮೈದಾನದಿಂದ ಅಂಬೇಡ್ಕರ್ ಸರ್ಕಲ್, ಕತ್ರಿ ಬಜಾರ್, ಮಾಲ್ ಓಣಿ, ಕೆಂಬ ಓಣಿ, ಕೈಲಾಸಪೇಟೆ ಓಣಿ, ಪಂಚಸಾಯಿ ದರ್ಗಾ ಮುಖಾಂತರ ಹಲವಾರು ಸರ್ಕಲ್ ಹಾಗೂ ಬೀದಿಗಳ ಮುಖಾಂತರ ಮುಕ್ತಾಯವಾಯಿತು. ಈ ಪಥ ಸಂಚಲನದಲ್ಲಿ CPI Mohammed Bashiuddin sir, SI Jyothi Khot madam ನೇತೃತ್ವದಲ್ಲಿ ಸಿದ್ದನಗೌಡ ದೊಡ್ಮನಿ, ಪ್ರಭುಗೌಡ SG, name Lamani, ಹಲವಾರು ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಗೂ ಗೃಹ ರಕ್ಷಕ ದಳ ಸಿಬ್ಬಂದಿ ವರ್ಗದವರು ಪಥ ಸಂಚಲನದಲ್ಲಿ ಭಾಗವಹಿಸಿ ಮುಂಬರುವ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಮೆರವಣಿಗೆ ಶಾಂತಿಯುತವಾಗಿ ನಡೆಸುವಂತೆ ಮುಂಜಾಗ್ರತಾ ಕ್ರಮವಾಗಿ ಈ ಪಥ ಸಂಚಲನವನ್ನು ಆಯೋಜಿಸಲಾಗಿತ್ತು. ವರದಿ DMS voice Talikote, ನಿಮ್ಮದೇ ಧ್ವನಿ.